ಓಕೆ ಸಿನಿಮಾ ಆಲ್ರೆಡಿ ರಿಲೀಸ್ ಆಗಿದೆ ಯಾವ ಥರ ಎಕ್ಸ್ಪೆಕ್ಟ್ ಮಾಡ್ಬೋದು ಜನ ಈ ಸಿನಿಮಾದಲ್ಲಿ ಏನೇ ಒಂದು ಶೂರ್ ಕತೆ ಹೇಳೋದ್ರೆ ಸುಲಭ ನೋಡಿದೆ ಎಸ್ಪೆಷಲಿ ಹಾಂ ಖಂಡಿತ ಎಲ್ಲ ಜನಗಳಿಗೆ ಒಂದು ಮಾತು ಹೇಳ್ತೀನಿ ನಾನು ಈ ಸಿನಿಮಾ ವಿಂಟೇಜ್ ಸುದೀಪಣ್ಣ ಇಸ್ ಬ್ಯಾಕ್ ಅಂದರೆ ಒಂದು ಮಾಸಿವ್ ಸಿನಿಮಾ ನೀವು ಎಕ್ಸ್ಪೆಕ್ಟು ಮಾಡೋಕ್ಕಾಗ್ದಿರೋಂಥ ಒಂದು ಸಿನಿಮಾನ ನೋಡ್ತೀರಾ ಖಂಡಿತವಾಗಲೂ ಅವ್ರನ್ನ ನೀವು ಇಲ್ಲಿವರೆಗೂ ಏನು ನೋಡಿದ್ರಿ ಆದರೆ ಇದನ್ನು ಅದನ್ನಕ್ಕಿಂತ ಒಂದು ದೊಡ್ಡ ಮಟ್ಟದಲ್ಲಿ ನೋಡ್ತೀರ ಆ ಥರದ್ದೊಂದಂಥ ಸಿನಿಮಾ ಇದೆ ಅಂದರೆ ಇಲ್ಲಿವರೆಗೂ ಒಂದು ಲೆಕ್ಕ ಇನ್ನು ಮುಂದೆ ಇನ್ನೊಂದು ಲೆಕ್ಕ ಖಂಡಿತ ಲೆಕ್ಕ ಹೌದು ಸರ್ ಇವಾಗ ನೀವು ಧನಂಜಯವ್ರ ಜೊತೆ ಆ್ಯಕ್ಟ್ ಮಾಡಿದಿರಿ ಅಂದರೆ ಅದೇ ಥರ ನಮ್ಮ ಸಿನಿಮಾ ರಂಗದಲ್ಲಿ ಯಾವ್ಯಾವ ಸ್ಥಳ ಆಗುತ್ತೆ ನಿಮ್ಮ ಒಳನಾಟ ಇದೆ ತುಂಬ ಈಗ ಸುದೀಪಣ್ಣ ಆಯಿತು ಅದಾದ ಮೇಲೆ ಧನಂಜಯ ಅವರಾಯಿತು ಅದೇ ಥರ ಗಣೇಶಣ್ಣ ಅವ್ರ ಜೊತೆಗೂ ಒಳ್ಳೆ ಒಡನಾಟ ಒಳ್ಳೆ ಸಕ್ಕತ್ತು ಒಡನಾಟಗಳಿದೆ ಅವ್ರ ಜೊತೆ ಅದಾದಮೇಲೆ ಡಾರ್ಲಿಂಗ್ ಕೃಷ್ಣನವ್ರು ಆಗಿರ್ಬೋದು ಅವ್ರ ಜೊತೆ ಆಗಿರ್ಬೋದು ಇನ್ನು ತುಂಬ ಹಲವಾರು ನಟರಿದ್ದಾರೆ ಸರ್ ಮತ್ತು ಈಗ ಒಂದಷ್ಟು ಈ ಕೆ ಆರ್ ಜಿ ಕಾರ್ತಿಕ್ ಸರ್ ಆಗಿರ್ಬೋದು ನಮಗೆ ಎಜ್ ಎ ಕೆ ಆರ್ ಜಿ ಅಂತ ಹಂಗಿರ್ತೀವಿ ಅದು ಅವ್ರ ಜೊತೆ ಒಡನಾಟಗಳು ನೋಡಿದಾಗ ಕಾರ್ತಿಕ್ ಅವರು ಅವರು ಒಂದಷ್ಟು ಹೊಸ ಪ್ರತಿಭೆಗಳನ್ನ ಈ ಥರ ಒಂದಷ್ಟು ಪುಶ್ ಮಾಡ್ತಾರೆ ಅದೊಂದಷ್ಟು ಖುಷಿ ಇದೆ ನನಗೆ ಆ ವಿಷಯಗಳಲ್ಲಿ ಎಲ್ಲರೂ ನಮ್ಮನ್ನು ಹೆಂಗೆ ಅಂದರೆ ಒಂದಷ್ಟು ಎಲ್ಲರೂ ಪುಷ್ ಬ್ಯಾಕ್ ಮಾಡೋ ಥರ ಸರ್ ಆದರೂ ಸಿನಿಮಾ ಬಗ್ಗೆ ಒಂದಷ್ಟು ಜನ ಹೇಳ್ಬೋದು ಈ ನೆಪೋಟಿಸಮ್ ಇದೆ ಆಗಲ್ಲ ಅಲ್ಲ ಅವೆಲ್ಲ ಸುಳ್ಳು ಸರ್ ನಾನು ನೋಡಿರೋ ಪ್ರಕಾರ ಸುಳ್ಳು ಇಲ್ಲಿ ಟ್ಯಾಲೆಂಟ್ಗಳಿದ್ರೆ ಪುಷ್ ಮಾಡ್ತಾರೆ ಅದು ಖಂಡಿತ ಹೌದು ಮತ್ತು ನಿನ್ನ ನಿನ್ನೆಲ್ಲ ಹಾರ್ಡ್ ವರ್ಕ್ ಇದ್ದರೆ ಪುಷ್ ಮಾಡ್ತಾರೆ ಎಲ್ಲೋ ಕೂತ್ಕೊಂಡು ಏನೋ ಮಾಡಿಕೊಂಡು ನಾನು ಸಿನಿಮಾದಲ್ಲಿ ಏನೋ ಮಾಡಬೇಕು ಅಂದರೆ ಆಗಲ್ಲ ಅದು ಸಿನಿಮಾ ಅಂದರೆ ಸಿನಿಮಾನೇ ಸೊ ನಮಗೆ ಎಷ್ಟೇ ಪರಿಚಯ ಇದ್ರೂ ನಮ್ಮಲ್ಲಿ ಟ್ಯಾಲೆಂಟ್ ಇಲ್ಲ ಅಂದ್ರೆ ಯಾರು ಖಂಡಿತ ಸರ್ ಖಂಡಿತ ಸರ್ ಇಲ್ಲಿ ಯಾರು ರೆಫರೆನ್ಸ್ ಮೇಲೆ ಕೆಲಸ ಆಗೋಲ್ಲ ಸರ್ ಅದು ಸುಳ್ಳು ಹೇಳ್ತಾರಷ್ಟೇ ನಾ ರೆಫರೆನ್ಸ್ ಮೇಲೆ ಕೆಲಸ ಆಗುತ್ತೆ ಅಂತ ಯಾರೇ ಆಗಿರ್ಬೋದು ಸರ್ ಕ್ಲಾಸಲ್ಲಿ ಮಾರ್ಕ್ಸ್ ಬಂದಿಲ್ಲ ಅಂದ ತಕ್ಷಣ ಯಾರೂ ಪಾಸ್ ಮಾಡಲ್ಲ ಮಾರ್ಕ್ಸ್ ಬಂದ್ರೆ ಪಾಸ್ ಮಾಡೋದು ಯಾವುದೇ ಟೀಚರು ಒಬ್ಬ ಸ್ಟೂಡೆಂಟ್ನ ಹೊಗಳ್ತಾರೆ ಅಂದರೆ ಅವ್ರು ಒಳ್ಳೆಯ ಸ್ಟೂಡೆಂಟ್ ಆಗಿದ್ರೆ ಹೊಗಳೋದು ಇಲ್ಲ ಸುಮ್ಮ ಸುಮ್ಮನೆ ಯಾರೂ ಹೊಗಳಲ್ಲ ಅದೇ ಥರನೇ ಈ ಸಿನಿಮಾದ ಸಿನಿಮಾ ಇಂಡಸ್ಟ್ರಿಯಲ್ಲೂ ಅಷ್ಟೇ ಸರ್ ಟ್ಯಾಲೆಂಟ್ ಇದ್ದರೆ ಇನ್ನೊಂದಷ್ಟು ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ ಪುಷ್ ಮಾಡ್ತಾರೆ ಅವರಿಂದ ಒಂದಷ್ಟು ಕಲಿತು ಒಬ್ಬ ಒಳ್ಳೆ ನಟ ಆಗ್ಬೋದು ಅದು ಬಿಟ್ಟು ಇಂದ ಸಿನಿಮಾ ಇಂಡಸ್ಟ್ರಿಯನ್ನು ಸುಳ್ಳು ಸರ್ ಒಂದು ಸಿನಿಮಾ ಆಗ್ಬೋದು ಅಷ್ಟೇ ಇಂದ ಒಂದು ಆಗ್ಬೋದು ಅಷ್ಟೇ ಅದು ಬಿಟ್ಟು ನಿಮ್ಮ ನ ನಿಮ್ಮ ಒಂದು ಕೆಪಬಿಲಿಟಿ ನಿಮ್ಮ ಕ್ವಾಲಿಟಿ ನಿಮ್ಮ ನಟನೆ ಇದರಿಂದ ಮಾತ್ರ ಸಿನಿಮಾ ಆಗುತ್ತೆ ಸರ್ ಇನ್ನು ಯಾವುದರಿಂದನೂ ಆಗಲ್ಲ ಸರ್ ಇವಾಗ ನೀವು ಧನಂಜಯ್ ಅವ್ರ ವಿಷಯ ಬಂದಾಗ ನನಗೊಂದು ಬಂದಿ ಮೂಮೆಂಟ್ ನೆನಪಾಯಿತು ಓಕೆ ಯಾಕೆಂದರೆ ನೀವು ನೆನೆ ಒಂದು ವೈರಲ್ ಆಗುತ್ತೆ ನೀವೇನು ಸ್ಟೇಜ್ ಮೇಲೆ ಏನು ಹೇಳ್ತೀರಿ ಸೊ ಅದಾದ ಮೇಲೆ ಧನಂಜಯ್ ಅವರು ನಾಚ್ಕೋತಾರೆ ಅದು ಆದಮೇಲೆ ಮೇಲೆ ಆ ಸ್ಟೇಜಿಂದ ಹೊರಗಡೆ ಬಂದ ಮೇಲೆ ಅವರ ರಿಯಾಕ್ಷನ್ ಏನಿತ್ತು ಅವ್ರು ಏನು ಹೇಳಿದ್ರು ನಿಮಗೆ ಧನಂಜಯ ಅಂದ ತಕ್ಷಣ ಇವಾಗ ಕೋಟೆಯ ಹುಡುಗ ಅಂತ ಒಬ್ಬರಿದ್ರು ಅದು ನಾನು ಚಿತ್ರದುರ್ಗದಿಂದ ಕೋಟೆಯ ಅಳಿಯಾಗ ಕೊಟ್ಟಿದ್ದಾರೆ ಅಳಿಯಾಗ ಓಡೋದೇನಿಲ್ಲ ಇದೇ ಫೆಬ್ರವರಿ ತಿಂಗಳಲ್ಲಿ ಅವ್ರ ಮದುವೆನೂ ಇದೆ ಕೋಟೆ ಅಳಿಯ ಆದಂಗೆ ಲೆಕ್ಕ ಖಂಡಿತ ಅವರಿಗೆ ಅದೇ ವೆಲ್ಕಮ್ ಟು ಕೋಟೆಯ ನಾಡು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ನಮ್ಮ ಕಡೆ ನಮ್ಮ ದುರ್ಗದ ಒಂದು ಜಿಲ್ಲೆಯ ಹುಡುಗಿ ಹಾಗಾಗಿ ಅದನ್ನು ಆ ವಿಷಯ ನಾನು ಹೇಳಿದೆ ಸ್ಟೇಜ್ ಮೇಲೆ ನಿನ್ನೆ ಈವೆಂಟಲ್ಲಿ ಕೋಟೆಯ ರಾಜ ಅಂದರೆ ಸುದೀಪಣ್ಣ ಕೋಟೆಯ ಅಳಿಯ ಅಂದರೆ ಧನಂಜಯವರು ಕೋಟೆಯ ಹುಡುಗ ಅಂದರೆ ಕರಣ್ ಅಂತ ಆ ಥರ ಒಂದಷ್ಟು ವಿಷಯಗಳು ಬಂದಾಗ ಅದೊಂದಷ್ಟು ವೈರಲ್ ಆಗಿದೆ ಅವ್ರಿಗೆ ಆ ವಿಷಯ ಏನಪ್ಪ ಖುಷಿ ಪಡ್ತು ಅಂದರೆ ನನ್ನನ್ನು ದುರ್ಗದ ಜನ ಆಕ್ಸೆಪ್ಟ್ ಮಾಡಿದ್ರು ಅನ್ನೋ ಒಂದಷ್ಟು ಖುಷಿಗೆ ವಿಷಯಗಳು ಮತ್ತು ಅವ್ರ ಹತ್ರ ನಾನು ಆ ಖುಷಿ ನೋಡಿದ್ದು ಫಸ್ಟ್ ಟೈಮ್ ಅಂದರೆ ಅಷ್ಟು ಅಷ್ಟು ನಾನು ಫಸ್ಟ್ ಟೈಮ್ ನೋಡಿದ್ದು ಆದ್ರೆ ನಾನ್ ವಿಡಿಯೋದಲ್ಲೇ ನೋಡಿದ್ದು ಅಷ್ಟನ್ನು ಹಾಚ್ಕೊಂಡಿದ್ದಾರೆ ಅಂತ ಖಂಡಿತ ಖುಷಿ ಇದೆ ಸರ್ ಅವ್ರ ಅದಾದ ಮೇಲೆ ಬಂದಾಗ ಏನಾದ್ರು ಹೇಳಿದ್ರು ನಿಮ್ಗೆ ಏನಪ್ಪಾ ಹಿಂಗೆಲ್ಲ ಹೇಳ್ತೀಯಾ ಇಲ್ಲ ಸರ್ ಆತರ ಥರ ಅವ್ರು ಏನೂ ಹೇಳೋಲ್ಲ ಅವ್ರು ಆತರ ವಿಷಯಗಳೇನೂ ಮಾ ಇಲ್ಲ ನಿನ್ನ ಜನ್ರಲ್ಲಾಗೆ ಆಚೆ ಮಾತಾ ತಮಾಷೆ ತಮಾಷೆ ಮಾತಾಡ್ ಸರಿ ಇದ್ರೂ ಬಗ್ಗೆ ಮಾತಾಡಿಲ್ಲ ಹೇಳಿಲ್ಲ ಸರ್ ತಮಾಷೆ ತಮಾಷೆ ಮಾತಾಡ್ತಿರ್ತಿತ್ತು ಇದ್ರ ಬಗ್ಗೆ ಏನಿಲ್ಲ ಸರ್ ಅಷ್ಟೇ ಎರ್ಟ್ ಜಸ್ಟ್ ಒಂದು ಫನ್ ಆ ಟಾಪಿಕ್ ಅಲ್ಲೇ ನಾ ಅಲ್ಲೇ ಮುಗಿದು ಅಂದರೆ ಧನಂಜಿಯವ್ರು ಹೆಂಗ್ ಪರಿಚಯ ಆದರು ಮೀನ್ಸ್ ಅವರು ಸಿನಿಮಾ ರಂಗಕ್ಕೆ ಬಂದ ಮೇಲೆ ಪರಿಚಯ ಆಗಿದ್ದ ಅಥವಾ ಮುಂಚೆನೇ ಪರಿಚಯ ಅವರು ಸರ್ ನನಗೆ ಮುಂಚೆ ಪರಿಚಯ ಇರಲಿಲ್ಲ ಆದರೆ ಈ ಕ್ರಿಕೆಟ್ ಅನ್ನೋದೊಂದು ಜರ್ನಿ ಎಲ್ಲ ಅಲ್ಲೇ ಈ ಜರ್ನಿನಲ್ಲಿ ನನಗೆ ಸರ್ ನನಗೆ ಈ ಒಂದು ಕ್ರಿಕೆಟ್ ತುಂಬಾ ತಂದು ಕೊಟ್ಟಿದೆ ಸರ್ ಅದು ನಾನು ಯಾವತ್ತೂ ಮರೆಯಾಗಿಲ್ಲ ಯಾಕಂತ ಹೇಳಿದ್ರೆ ನನಗೆ ಸಿನಿಮಾ ಅಂತ ಬಾಡೋಕ್ಕೆ ಬಟ್ಟೆ ತಗೊಂಡು ಬಂದಿದ್ದು ಹೌದು ಬೆಂಗಳೂರಿಗೆ ಆದರೆ ನಾನು ಬಂದಾಗ ಅಂದ್ಕೊಂಡೆ ನನ್ಗೇನು ಇಲ್ಲದೆ ಬಂದಿದ್ದೀನಲ್ಲ ಅಂತ ಆವಾಗ ನನಗೆ ಈ ಥರ ಒಂದು ಕ್ರಿಕೆಟ್ ಜರ್ನಿ ಸ್ಟಾರ್ಟ್ ಮಾಡಿದಾಗ ಆ ಜರ್ನಿನಲ್ಲಿ ಒಂದಷ್ಟು ಸೆಲೆಬ್ರಿಟಿಗಳು ಒಂದಷ್ಟು ಸೂಪರ್ ಸ್ಟಾರ್ಸ್ಗಳು ಪರಿಚಯ ಆಗ್ತಾ ಹೋಗ್ತಾರೆ ಅದರಲ್ಲಿ ನನಗೆ ಧನಂಜಯವರು ಹಂಗೆ ಪರಿಚಯ ಆಗಿದ್ದು ಒಂದು ಟೂರ್ನಮೆಂಟಲ್ಲಿ ಪರಿಚಯ ಆಗಿದ್ದವರು ಅಲ್ಲಿಂದ ನಮ್ಮ ಒಡನಾಟ ಜಾಸ್ತಿ ಆಗ್ತಾ ಹೋಯಿತು ಸರ್ ಅವರು ಅವರಿಂದ ಒಂದಷ್ಟು ವಿಷಯಗಳನ್ನ ಕಲ್ತಿದ್ದೀನಿ ಏನಪ್ಪ ಅಂತ ಹೇಳಿದ್ರೆ ಒಂದಷ್ಟು ಅವರು ಮೋಟಿವೇಶನ್ ಮಾಡಿದ್ದಾರೆ ಅವರೂ ಹೇಳ್ತಾ ಇರ್ತಾರೆ ಯಾವಾಗಲೂ ಧನಂಜಯ ಡಾಲಿ ಆಗೋದಕ್ಕೆ ಇಷ್ಟು ವರ್ಷಗಳು ಬೇಕಾಯಿತು ಪ್ರತಿಯೊಬ್ಬ ಕಲಾವಿದನಿಗೂ ಸಮಯ ತಗೊಳುತ್ತೆ ಆ ಸಮಯಕ್ಕೆ ಕಾಯಬೇಕು ತಾಳ್ಮೆ ಇರಬೇಕು ಅಂತ ಒಂದಷ್ಟು ಮಾತು ಹೇಳಿದ್ರು ಅದನ್ನು ನಾವು ತೊಗೊಂಡಿದ್ದೀವಿ ಓಕೆ ಸಿನಿಮಾ ಅಂದರೆ ಪೇಷನ್ಸ್ ತಾಳ್ಮೆ ಇದ್ದರೆ ಒಂದಿನ ಸರಸ್ವತಿ ಬರ್ತಾರೆ ಅವ್ರನ್ನ ಕೈ ಹಿಡಿದು ಹಿಡಿತಾರೆ ಆದರೆ ಹಾರ್ಡ್ ವರ್ಕ್ ಇದ್ದರೆ ಮಾತ್ರ ಕೈ ಹಿಡಿತಾರೆ ಸರ್ ಬೇರೆ ಅಲ್ಲ ಸಿಂಗಲ್ ಹುಡುಗ ಮಿಂಗಲ್ ಆಗೋದು ಯಾವಾಗ ಸರ್ ಸಿಂಗಲ್ ಹುಡುಗ ನಿಂಗಲ್ಲಾಗದ್ ಯಾವಾಗಿರಾ ಇಲ್ಲ ಸರ್ ನೋ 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 ಸರ್ ನನಗೆ ನಿಮಗೆ ಆಗಬಾರ್ದು ನಿಂಗೆಲ್ಲ ಆಗಬಾರ್ದು ಅಂತಲ್ಲ ಸರ್ ನನಗೆ ಒಂದು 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 ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಸರ್ ಒಬ್ಬರ ಜೊತೆ ಆಗಬೇಕು ಅಂದಾಗ ಅವನಿಗೆ ಆ ಪೊಟೆನ್ಷಿಯಲ್ ಇರಬೇಕು ಅಂದರೆ ಹುಡ್ಗಿ ಕನಸುಗಳಿಗೆ ನಾವು ವಿಡಿಯೋರ್ಸ್ ಆಗಿರಬೇಕು ಮತ್ತೆ ನಮ್ಮ ಕನಸುಗಳಿಗೆ ಅವಳ ದಾರಿಯಾಗೋಳಿರಬೇಕು ಈ ಸಿನಿಮಾ ಅಂದ್ರೆ ಒಂದಷ್ಟು ನಿಮಗೆ ಗೊತ್ತಿರ್ಬೋದು ಸಿನಿಮಾ ಅಂತ ಸಿನಿಮಾದವರಪ್ಪ ಅಂತ ಹೇಳ್ತಾರೆ ಇದನ್ನು ಅಕ್ಸೆಪ್ಟ್ ಮಾಡ್ಕೋಣ ಅಂತ ಹುಡುಗಿ ಇರಬೇಕು ಅಂಥ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತೀನಿ ಸರ್ ಆವಾಗ ಸಿಂಗಲ್ ಆದ ನಿಂಗಲ್ ಆಗೋದಕ್ಕೆ ಇಷ್ಟಪಡ್ತೀನಿ ಈಗ ಸದ್ಯದಲ್ಲಿ ಏನು ಫೋಕಸ್ ಇರೋದು ಒಬ್ಬ ಸರ್ ಕಂಪ್ಲೀಟ್ಲಿ ಸಿನಿಮಾ ಯಾಕಂತ ಹೇಳಿದ್ರೆ ಸರ್ ಒಂದು ವಿಷಯ ಏನಪ್ಪ ಅಂತಂದರೆ ಇವಾಗ ಮದುವೆ ಅಂತ ಬಂದಾಗ ಆಗಬಾರ್ದು ಅಂತ ನಾನು ಯಾರಿಗೂ ಹೇಳಲ್ಲ ಆದರೆ ಆಗಬೇಕು ಟೈಮಿಗೆ ಸರ್ ಅಂತ ಮದುವೆ ಆಗಬೇಕು ಅದು ಹೌದು ಆದರೆ ಕನಸುಗಳನ್ನ ತುಂಬ ದೊಡ್ಡ ಮಟ್ಟದಲ್ಲಿ ಡೆಸ್ಟಿನೇಷನ್ ಇಟ್ಕೊಂಡಿದ್ದೀವಿ ಅದಕ್ಕೆ ರೀಚ್ ಆಗಬೇಕು ರೀಚ್ ಆದಾಗ ನಾವು ಎಲ್ಲಿಂದ ಹೆಣ್ಣು ಮಗಳನ್ನ ಒಬ್ಬ ತಂದೆ ತಾಯಿಗಳು ನಮಗೆ ಕೊಟ್ಟಾಗ ನಾವು ಅವ್ರ ಎಕ್ಸ್ಪೆಕ್ಟೇಷನ್ನ ಈಡೇರಿಸ್ಬೇಕು ಅಂತ ಅಂದಾಗ ಅವಳು ಎಕ್ಸ್ಪೆಕ್ಟೇಷನ್ನ ನಾನು ಈಡೇರಿಸ್ಬೇಕು ಅಂದಾಗ ಅದಕ್ಕೆ ನಾನು ಫಿಟ್ಟಿದ್ರೆ ಮಾತ್ರ ನಾನು ಮದುವೆ ಆಗಬೇಕು ಅಂತ ಅಂದ್ಕೊಂಡಿರೋ ಇದು ನನ್ನ ಒಪಿನಿಯನ್ನು ಬೇರೆ ಅಲ್ಲ ಹಾಗಾಗಿ ಹೇಳ್ತಾ ಇದ್ದೀನಿ ಕರೆಕ್ಟ್ ಹಾಂ ನಾನು ಅಂದ್ಕೊಂಡಿದ್ದೀನಿ ಸರ್ ನಾನು ಈ ಮಟ್ಟಕ್ಕೆ ಬಂದಾಗ ಮದುವೆ ಆಗೋಣ ಅಂತ ಆ ನನಗಿದೆ ಆ ಡೆಸ್ಟಿನೇಷನ್ ಇದೆ ಆ ಡ್ರೀಮ್ ಇದೆ ನಾನು ಹಾಕ್ಕೊಂಡಿದ್ದೀನಿ ಇಷ್ಟು ಈ ಈ ಒಂದು ಜರ್ನಿನಲ್ಲಿ ಈ ವರ್ಷ ಇಷ್ಟು ವರ್ಷ ಆದಮೇಲೆ ನನಗೆ ಈ ಸ್ಟೇಜ್ ಬರುತ್ತೆ ಆವಾಗ ನಾನು ಪೊಟೆನ್ಷಿಯಲ್ ಇದ್ದಾಗ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ ಹಂಗಾಗಿ ನಾನು ಇನ್ನೂ ಸಿಂಗಲ್ ಆಗೇ ಇದ್ದೀನಿ ಸರ್ ಸೊ ಅಂದರೆ ಅದೊಂದು ಡೆಸ್ಟಿನೇಷನ್ ಹೇಳ್ಬೋದಾ ಅಂದರೆ ಅಂದರೆ ಅಟ್ಲೀಸ್ಟ್ ಈ ಹಂತಕ್ಕೆ ಬಂದಾಗ ನಾನು ಅದಕ್ಕೆ ರೆಡಿಯಪ್ಪ ಅಂತ ಅನ್ನೋದು ಸರ್ ನೋಡಿದವರು ಇದಾಗ ಅಪ್ಲಿಕೇಶನ್ ಹಾಕೋದಾದರೆ ಅ ಸರ್ ಅಪ್ಲಿಕೇಶನ್ ಹಾಕೋದಾದರೆ ಅಂತೇನಿಲ್ಲ ನನಗಂತೂ ಅದೇ ಹೇಳೋದಿಲ್ಲ ಸರ್ ಈಗ ನಮ್ಮ ತಂದೆ ತಾಯಿಗಳಿಗೂ ನಾನು ಮದುವೆ ಆಗ್ಬೇಕು ಅನ್ನೋ ಆಸೆ ಇದೆ ಅದಕ್ಕಂಥ ಎಲ್ಲರಿಗೂ ಆಸೆ ಇರುತ್ತೆ ಆದ್ರೆ ನನ್ನ ಆಸೆ ಅಂದ್ರೆ ಏನು ಗೊತ್ತಾ ಸರ್ ಅದಕ್ಕೆ ತುಂಬಾ ದೊಡ್ಡ ಮಟ್ಟದ ಸಿನಿಮಾದ ಆಸೆ ಇಟ್ಕೊಂಡಿದ್ದೀನಿ ನಾನು ಚಿಕ್ಕ ಮಟ್ಟದ ಆಸೆ ಅಲ್ಲ ನೋಡೋರ್ಗೆ ಹೆಂಗ್ ಬೇಕಾದ್ರೂ ಅನ್ನಿಸ್ಬೋದು ಅದು ಏನಪ್ಪ ಇಷ್ಟು ದೊಡ್ಡ ಡಿಮಂಡ್ ಆಸೆ ಇದೆ ಸರ್ ಅಂದ್ರೆ ಒಬ್ಬ ದೊಡ್ಡ ನಟ ಆಗ್ಬೇಕು ಅನ್ನೋ ಆಸೆ ಇದೆ ಅಂದ್ರೆ ಒಬ್ಬ ಕಲಾವಿದ ಆಗ್ಬೇಕು ಸರ್ ಹೆಂಗ್ ಕಲಾವಿದ ಅಂದ್ರೆ ಎಲ್ಲ ಎಲ್ಲ ಕಡೆ ಗುರುತಿಸ್ಬೇಕು ಅಂತ ದೊಡ್ಡ ಕಲಾವಿದ ನಾನು ಆಗಬೇಕು ಅಂತ ಅನ್ಕೊಂಡಿದೀನಿ ಆ ಆ ಕಲಾವಿದನ ನಾನು ಆದಮೇಲೆ ಅವಾಗ ಮದುವೆ ಬಗ್ಗೆ ಯೋಚನೆ ಮಾಡ್ತೀನಿ ಅಂತ ಅನಿಸುತ್ತೆ ನಾನು ಓಕೆ ಸೊ ಅಲ್ಲಿ ಓರ್ವ ಯೋಚನೆ ಇಲ್ಲ ಅಲ್ಲಿವರೆಗೆ ಯಾರು ಏನು ಟ್ರೈ ಮಾಡೋಕ್ಕೆ ಹೋಗಬೇಡಿ ಅಲ್ಲ ಅಲ್ಲ ಟ್ರೈ ಮಾಡೋಕೆ ಹೋಗ್ಬೇಡಿ ಟ್ರೈ ಮಾಡಿದ್ರೆ ಆಗಲ್ಲ ಸರ್ ಇಲ್ಲ ಸರ್ ಎಂಟರ್ ಅದಕ್ಕೆ ನಾನು ಹೇಳಿದ್ದು ನಾನು ಸರ್ ಎಂಟರ್ಟೈನೇ ಮಾಡಲ್ಲ ಸರ್ ನಾನು ಈ ವಿಷಯದಲ್ಲಿ ಯಾಕೆ ಎಂಟರ್ಟೈನ್ ಮಾಡಲ್ಲ ಅಂದರೆ ಒಂದಷ್ಟು ಡಿಸಿಪ್ಲಿನ್ಗಳನ್ನ ಇಟ್ಕೊಂಡಿದ್ದೀನಿ ಸರ್ ನಾನು ನಾನು ಒಂದು ಅಂದ್ಕೊಂಡಿರೋದು ಸರ್ ಅಂದರೆ ಒಬ್ಬ ನಟನಾಗ್ಬೇಕಾದ್ರೆ ಏನೇನು ಬೇಕು ಅನ್ನೋದನ್ನ ಒಂದಷ್ಟು ನಿಟ್ಕೊಂಡಿದೀನಿ ಅಂದರೆ ಈ ಇದರ ಈ ದಾರಿನಲ್ಲಿ ಹೋದ್ರೆ ಅದನ್ನ ರೀಚ್ ಆಗ್ಬೋದು ಬೇಗ ಅನ್ನೋದಕ್ಕೆ ನಾನು ಆ ಇಲ್ಲ ಅಂದರೆ ಈ ಪ್ರೀತಿ ಈ ತರ ವಿಷಯಗಳಲ್ಲಿ ಡೈವರ್ಟ್ ಬೇಡ ಅಂತ ಅಂದರೆ ನಮ್ಮ ಡೆಸ್ಟಿನೇಷನ್ ಹಂಗಿದ್ದು ಅಲ್ಲಿಗೆ ಒಂದು ಫಿಫ್ಟಿ ಪರ್ಸೆಂಟ್ ಇಲ್ಲಿಗೊಂದು ಫಿಫ್ಟಿ ಪರ್ಸೆಂಟ್ ಮ್ಯಾನೇಜ್ ಮಾಡ್ಕೊಂಡು ಆಗಲ್ಲ ಸರ್ ಜಸ್ಟ್ ಕುದುರೆ ಖಂಡಿತ ಖಂಡಿತ ಸರ್ ಖಂಡಿತ ಹೌದು ಅದಕ್ಕೆ ಇನ್ನ ಮದುವೆ ಅನ್ನೋದು ಪೆಂಡಿಂಗ್ ಇವೆರಡು ಪ್ರಾಜೆಕ್ಟ್ ಬಿಟ್ಟರೆ ನೆಕ್ಸ್ಟ್ ಅಪ್ಕಮಿಂಗ್ ಪ್ರಾಜೆಕ್ಟ್ಗಳು ಸರ್ ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ಈಗ ನೀಲವಂತಿ ಅಂತ ನಾನು ಹೀರೋ ಆಗಿ ಮಾಡ್ತಾ ಇದ್ದೀನಿ ಆಲ್ರೆಡಿ ಫಿಫ್ಟಿ ಪರ್ಸೆಂಟ್ಸ್ ಸಿನಿಮಾ ಕಂಪ್ಲೀಟ್ ಶೂಟ್ ಕಂಪ್ಲೀಟ್ ಆಗಿದೆ ಈಗ ನೆಕ್ಸ್ಟ್ ಶೆಡ್ಯೂಲ್ ಹಾಕೋಬೇಕು ಇನ್ನು ಹಾಕೊಂಡಿಲ್ಲ ನೀಲವಂತಿ ಅಂತ ಹೇಳಿದ್ರೆ ಯಾ ಸರ್ ನೀಲವಂತಿ ಅದರಲ್ಲಿ ಯಾರ್ಯಾರು ಇದ್ದಾರೆ ಸಿನಿ ಆರ್ಟಿಸ್ಟ್ಗಳು ಸರ್ ಅದರಲ್ಲಿ ನಮ್ಮ ಕನ್ನಡದಲ್ಲಿ ಯಾರಿಲ್ಲ ಬೇರೆ ಲ್ಯಾಂಗ್ವೇಜಿಂದ ತಂದಿದ್ದೀವಿ ಅದು ಅದು ಇಲ್ಲ ಸರ್ ಅಂದರೆ ತ್ರೀ ಲ್ಯಾಂಗ್ವೇಜಸ್ ಅಲ್ಲಿ ಮಾಡ್ತಾ ಇದ್ದೀವಿ ನಾವು ತಮಿಳು ತೆಲುಗು ಕನ್ನಡ ಅಂತ ಪ್ಲ್ಯಾನ್ ಮಾಡಿದ್ದೀವಿ ಅದರಲ್ಲಿ ಅದರಲ್ಲಿ ಅಷ್ಟೇ ತಮಿಳು ಇರೋಣ ತಗೊಂಡ್ಬಂದಿರೋದು ಮೋಕ್ಷ ಅಂತ ಹಾಗಾಗಿ ಎಲ್ಲ ಒಂದು ಒಂದೊಳ್ಳೆ ಹೊಸ ತಂಡ ಸರ್ ತಂಡ ತಂಡ ಹೊಸದು ಟೆಕ್ನಿಕಲಿ ಹೊಸದಲ್ಲ ಎಲ್ಲ ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸ್ನ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ ಹಾಗಾಗಿ ಅದು ಒಂದು ನನಗೂ ಅದು ತುಂಬ ಎಕ್ಸ್ಪೆಕ್ಟೇಷನ್ ಒಳ್ಳೆ ಸಬ್ಜೆಕ್ಟು ಒಳ್ಳೆ ಕತೆ ಸರ್ ಅದಕ್ಕೆ ಪೂರ್ವ ಸಿದ್ಧತೆಗಳನ್ನ ಅದಕ್ಕೆ ಆಲ್ರೆಡಿ ಮಾಡ್ಕೊತಾ ಇದ್ದೀನಿ ನಾನು ಆಲ್ರೆಡಿ ಯಾವ ತರ ಅಂತ ಒಂದು ಸರಿ ಇವಾಗ ಪ್ಯಾನ್ ಇಂಡಿಯಾ ಅಂದಾಗ ನನಗೊಂದು ನೆನಪಾಯಿತು ಈ ಪ್ಯಾನ್ ಇಂಡಿಯಾ ಅನ್ನೋ ಒಂದು ಕಾನ್ಸೆಪ್ಟ್ ಇದೆಯಲ್ಲ ಇದನ್ನ ನಾವು ಮಾಡೋದಾ ಅದಾಗಿ ಆಗೋದಾ ಸರ್ ಸಿನಿಮಾ ನಾ ಇದು ನಾವು ಮಾಡೋದಲ್ಲ ಸರ್ ಅದಾಗೆ ಆಗೋದು ಅದು ಕತೆ ಕೇಳಿದ್ರೆ ಆಗೋದು ಅಷ್ಟೇ ಅಂದರೆ ಕತೆ ಅದಕ್ಕೆ ಕೇಳೋದು ಅಂದ್ರೆ ಆ ಡಿಮ್ಯಾಂಡ್ ಇದ್ರೆ ಮಾತ್ರ ಮಾಡ್ಬೇಕು ಸರ್ ಪ್ಯಾನ್ ಇಂಡಿಯಾ ಸಿನಿಮಾ ಇಲ್ಲ ಅಂದ್ರೆ ಅವಶ್ಯಕತೆ ಸುಮ್ಮನೆ ಆ ಕತೆಗೆ ಆ ಇದಿಲ್ಲ ಆ ಸ್ಟ್ರೆಂತ್ ಇಲ್ಲ ಅಂದ್ಕೊಂಡು ಸುಮ್ಮನೆ ಅವಶ್ಯಕತೆ ಅವಶ್ಯಕತೆ ಖಂಡಿತ ಸರ್ ಪ್ಯಾನ್ ಇಂಡಿಯಾ ಅಂದ್ರೆ ಅದ್ ಆ ಕತೆ ಅದನ್ನ ಕೇಳಿದ್ರೆ ಮಾತ್ರ ಪ್ಯಾನ್ ಇಂಡಿಯಾ ಮಾಡ್ಬೇಕು ಅಂದ್ರೆ ನಾವು ಪ್ಯಾನ್ ಇಂಡಿಯಾ ಮಾಡ್ತೀವಿ ಅಂತ ಮಾಡಬಾರ್ದು ಆ ಕತೆ ಇದ್ರೆ ಕೇಳಿದ್ರೆ ಮಾತ್ರ ಪ್ಯಾನ್ ಇಂಡಿಯಾ ಮಾಡ್ಬೇಕು ಅಲ್ಲ ಕೆಲವ್ರು ಏನಂತಾರೆ ಪ್ಯಾನ್ ಇಂಡಿಯಾ ಅಂದ್ರೆ ನಾನು ಪ್ಯಾನ್ ಇಂಡಿಯಾ ಅಂದ್ರೆ ಸಿನಿಮಾ ಹೊರಗಡೆ ಬಂದ್ಮೇಲೆ ಕೆಲಸ ಪ್ಯಾನ್ ಇಂಡಿಯಾ ಆಗುತ್ತೆ ಇನ್ ಕೆಲವರು ಪ್ಯಾನ್ ಇಂಡಿಯಾಗೋಸ್ಕರನೇ ಮಾಡ್ತಾರೆ ಅಂದ್ರೆ ಮಲ್ಟಿ ಸ್ಟಾರ್ನ ಇಟ್ಕೊಂಡು ಅಥವಾ ಬೇರೆ ಲ್ಯಾಂಗ್ವೇಜ್ ಅವ್ರನ್ನೆಲ್ಲ ಹಾಕ್ಕೊಂಡು ಮಾಡ್ತಾರೆ ಯಾವುದು ಅಂದ್ರೆ ಮೈನ್ ಕತೆ ನಿಮ್ಮ ಪ್ರಕಾರ ಕಥೆನೇ ಇಂಪಾರ್ಟೆಂಟ್ ಕತೆ ಕೇಳಿದ್ರೆ ಮಾತ್ರ ಪ್ಯಾನ್ ಇಂಡಿಯಾ ಈಗ ಸ್ಟಾರ್ ಸೆಲೆಕ್ಟ್ ಮಾಡ್ಬಿಟ್ಟು ಪ್ಯಾನ್ ಇಂಡಿಯಾ ಮಾಡಕ್ಕಾಗಲ್ಲ ಸರ್ ಇದಿದೆ ಅನ್ಕೊಂಡು ಅವ್ರು ಇಟ್ಕೊಂಡು ಮಾಡಲ್ಲ ಅಂದ್ರೆ ಬೇಕಾಗುತ್ತೆ ಪ್ಯಾನ್ ಇಂಡಿಯಾ <gat> landndra්‍ර panණ <coughs>